IPL 12ನೇ ಆವೃತ್ತಿಯಲ್ಲಿ ಸತತ ಸೋಲುಗಳಿಂದ ಕಂಗೆಟ್ಟಿದ್ದ rcb ತಂಡ ಮತ್ತೆ ತನ್ನ ಗೆಲುವಿನ ಲಯಕ್ಕೆ ಬಂದಿದೆ. ಕಳೆದ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ 1 ರನ್ನಿನ ರೋಚಕ ಜಯ ದಾಖಲಿಸಿದ್ದು rcb ಅಭಿಮಾನಿಗಳಿಗೆ ಕಪ್ ಗೆದ್ದಷ್ಟೇ ಸಂತೋಷವಾಗಿದೆ. ಏಕೆಂದರೆ ಕಳೆದ 5 ವರ್ಷದಿಂದ rcb CSK ವಿರುದ್ಧ ಒಂದು ಪಂದ್ಯವೂ ಕೂಡ ಗೆದ್ದಿಲ್ಲ. rcb ತಂಡವು ಕಳೆದ ಪಂದ್ಯಕ್ಕಿಂತ ಮೊದಲು ಚೆನ್ನೈ ವಿರುದ್ಧ ಆಡಿದ 7 ಪಂದ್ಯಗಳಲ್ಲಿ ಧೋನಿ ಪಡೆಗೆ ಶರಣಾಗಿತ್ತು. ಆದರೆ rcb ಕಳೆದ ಪಂದ್ಯವನ್ನು ಗೆಲ್ಲುವುದರ ಮೂಲಕ ಭರ್ಜರಿ ಕಮ್ ಬ್ಯಾಕ್ ಮಾಡಿದ್ದು ಅಭಿಮಾನಿಗಳಿಗೆ ಸಂತೋಷವನ್ನ ತಂದಿರುವುದು ಸುಳ್ಳಲ್ಲ. ಹೀಗಿರುವಾಗ ಕೊಹ್ಲಿ ಪಡೆ ಮುಂದಿನ ಪಂದ್ಯಗಳನ್ನು ಗೆದ್ದು ಪ್ಲೇ ಆಫ್ ರೌಂಡ್ ಗೆ ಎಂಟ್ರಿ ಆಗಿ ಕಪ್ ಅನ್ನ ಗೆದ್ದು ಅಭಿಮಾನಿಗಳಿಗೆ ಉಡುಗೊರೆಯಾಗಿ ನೀಡಬೇಕೆನ್ನುವ ತವಕದಲ್ಲಿದೆ. RCBಗೆ ಇನ್ನು 4 ಪಂದ್ಯಗಳಿದ್ದು 4ಕ್ಕೆ 4 ಪಂದ್ಯವನ್ನು rcb ದೊಡ್ಡ ರನ್ ರೇಟ್ ಆಧಾರದ ಮೇಲೆ ಗೆಲ್ಲಬೇಕು. ಹಾಗಿದ್ರೆ ಮಾತ್ರ ಪ್ಲೇ ಆಫ್ ರೌಂಡ್ ಗೆ ಎಂಟ್ರಿ ಅಂತ ಹೇಳಲಾಗುತ್ತಿದೆ. rcb ತಂಡವು ಮುಂದಿನ ಎಲ್ಲ ಪಂದ್ಯಗಳಲ್ಲಿ ಜಯಗಳಿಸಿ ಈ ಬಾರಿಯಾದರೂ IPL cup ಅನ್ನ ಎತ್ತಿ ಹಿಡಿಯಬೇಕೆನ್ನುವುದು ಕೋಟ್ಯಂತರ rcb ಅಭಿಮಾನಿಗಳ ಆಶಯವಾಗಿದೆ. ನಿಮಗೂ ಕೂಡ rcb ತಂಡವು ಗೆಲ್ಲಬೇಕು ಅನ್ನೋದಾದ್ರೆ e sala cup namde ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.